ಇದು 60.
అది
ನಾವು ಪಾವಗಡಗೆ ಹೋಗ್ತಾ ಆಂಧ್ರ ಮಡಕಶಿರ ಹತ್ರ ಬರುತ್ತೆ.
ಹಾಂ,
ಅಂದರೆ ಕರ್ನಾಟಕ, ಆಂಧ್ರ ಮತ್ತು ಕರ್ನಾಟಕ. ಇಲ್ಲೊಂದು ಈಚಲ ಮರದ ನೀರು ಮಾರ್ತಾಯಿದ್ರು, ನೋಡಿದ್ದೀವಿ. ಕುಡಿಯೋಕ್ಕೇನು ಹೋಗಲಿಲ್ಲ. ತುಂಬ ನೋಡಿ, ಈ ಬಾಟ್ಲು 100 ರೂಪಾಯಿ ಹೇಳ್ತೈತೆ ಅಜ್ಜಿ. ನೋಡ ಅಜ್ಜಿ 100 ರೂಪಾಯಿ ಹೇಳ್ತೈತೆ. ಇದರಲ್ಲಿ ಮಿಕ್ಸ್ ಮಾಡಿರ್ತಾರಂತೆ. ಇದು 60 ರೂಪಾಯಿ ಹೇಳ್ತಾವ್ರೆ. ಏನು ಮಿಕ್ಸ್ ಮಾಡಿರ್ತಾರೆ ಏನೋ ಗೊತ್ತಿಲ್ಲ, ಇದು ಹೇಳ್ತಾವ್ರೆ.
ಮಿಕ್ಸೇನು ಮಾಡ್ತಾ ಇಲ್ಲಪ್ಪ.
ಅಲ್ಲಲ್ಲ, ಮಿಕ್ಸು ಅಂತಂದರೆ ಇವಾಗ ಇದೇ ರೇಟ್ ಹೇಳಿ ಅಜ್ಜಿ,
ಹಾಂ, ಇದು 100, ಅದು 60.
ಕಡಿಮೆ ಏನಿಲ್ಲ.
ಹೋಗ್ಲಿ 10 ರೂಪಾಯಿ ಕಮ್ಮಿ, 90, 90.
ಹಾಂ,
ಇದು ಇದು ಒಂದೊಂದಿದೆ. ಇದು ಸ್ವಲ್ಪ ಹಾಕು ಇಲ್ಲಿ.
ಯಾವುದು?
ಇದು ಸ್ವಲ್ಪ ಯಾವ್ದು ಚೆನ್ನಾಗಿರುತ್ತೋ ಅದು ಸ್ವಲ್ಪ ಚೆನ್ನಾಗಿದೆ ಹಾಕು. ಇದು ಅದು ಇದು ನಮ್ಮ ಕೊಡುಂಗ ತಗೊಂಡು ಹೋಗ್ತೀವಿ.
ಯಾವ್ದು ಚೆನ್ನಾಗೈತೆ ಅದು ಹಾಕು.
ಅಲ್ಲ, ನೀನು ಶಾಂಪಲ್ ನೋಡಕ್ಕೆ ನಾನು.
ಇದು ಚೀಮ ಚೀಮ ಇದೆ ಎಲ್ಲ. ಹಾಂ ಹಾಂ ಸ್ವಲ್ಪ ಹಾಕು. ಹಾಂ
ಕಿಕ್ ಬರಲ್ಲ.
ಹಾಂ,
ಹಾಂ, ಕಿಕ್
ನೀನು ಇದೆಲ್ಲ ಒಬ್ಬನೇ ಕುಡಿ.
ಎಲ್ಲ ಚೀಮ ಇದೆಯಲ್ಲ, ಅದೇ ಕೊಡಿ.
ಹಾಂ
ಇದ್ರಾಗೆ ಅದೆಲ್ಲ ಒಬ್ಬನೇ ಕುಡಿ,
ಅದೇ
ಹಾಂ
ನಿಮ್ಗೇನಾಗಲ್ಲ, ಹುಚ್ಚ ಜೋರಾಗಿ ಹೋಯ್ತೀವಿ ಅಷ್ಟೇ ಅಷ್ಟೇ.
ಹಾಂ, ಅಷ್ಟೇ. ಆರೋಗ್ಯಕ್ಕೆ ಒಳ್ಳೆಯದು.
ಒಳ್ಳೆ
ಹ್ಞೂ,
ಹಾಂ
ಈಗ ರೆಡ್ಡಿ
ಕಿಡ್ನ.
ಹಾಂ ಸ್ವಲ್ಪ ಫಿಲ್ ಮಾಡು. 10 ರೂಪಾಯಿ ಬೇಡ ನಮಗೂ. ಇದು ಸ್ವಲ್ಪ ಇದೆ కదా, ಅದು ಹಾಕಿ ಇಲ್ಲಿಗೋ.
ಹಾಂ ಹಾಂ, ಈಗಪ್ಪ.
10 ರೂಪಾಯಿ ಚೇಂಜ್ ಬೇಡ. ಹ್ಞೂ
ಮನೆಗೆ ಇಟ್ಕೋಬೋದಾ?
ಹಾಂ, ಫ್ರಿಜ್ನಾಗಿಕ್ಕ ರಾತ್ರಿ 9 ಗಂಟೆ ತನಕ ಕುಡ್ಕ.
ಹಾಂ ಹಾಂ, ಕಿಕ್ ಬರಲ್ಲ.
సరిపోదు.
ಹಾಂ ಹಾಂ
ఫ్రిడ్జ్లో పెడదాం, కార్లో ఫ్రీ ఏసీలో పెడదాంలే.
ಹಾಂ, పెట్టు.
హాయ్ బోలో. హాయ్ ఏనే ఎవరికి హాయ్ చెప్పు
ಹಾಯ್ ಚುಪ್ಪು, ಹಾಯ್ ಹೇಳು, ಕನ್ನಡದಲ್ಲಿ ಹೇಳು.
ಹಾಂ, ಆಯ ಆಯ.
కన్నడ. హాయా.
ಅಜ್ಜಿ, ಇದು ನೀರಾನ ಕಲ್ಲ ಏನು?
ಹಾಂ, ನೀರು ನೀರಾ ಅದು ಕಲ್ಲು
ಹಾಂ, ನೀರಾ. ಇದು ಕಲ್ಲು. ಈ ನೀರ ಕುಡಿದ್ರೆ ಏನು ಲಾಭ, ಕಲ್ಲು ಕುಡಿದ್ರೆ ಏನು ಲಾಭ?
ಎರಡು ಒಳ್ಳೆಯವೇ ಆರೋಗ್ಯಕ್ಕೆ, ತಂಪಿಗೆ.
ಹಾಂ ಹಾಂ,
ಈ ಕಿಡ್ನ ಕಲ್ಲಿದ್ದರೂ ಕೂಡ ಕರಗ್ತವೆ ಅದು.
ಯಾವ ಊರು ನಿಮ್ಮದು?
ನಮ್ದು ಅಚ್ಚಂನಲ್ಲಿ.
ಅಚ್ಚಂನಲ್ಲಿ. ಅಂದರೆ ಅದು ಕರ್ನಾಟಕನಾ ಆಂಧ್ರನಾ?
ಆಂಧ್ರ.
ನೀವು ಕನ್ನಡ ಚೆನ್ನಾಗಿ ಮಾತಾಡ್ತೀರಾ?
ಹಾಂ, ಮಾತಾಡ್ತೀವಿ ನಾವು, ಕನ್ನಡ ಬರ್ತೈತೆ.
ಹಾಂ ಹಾಂ, ಓಕೆ, ತುಂಬ ಧನ್ಯವಾದಗಳು ಅಜ್ಜಿ.
ಹಾಂ.
ಓಕೆ.